ಬಂದವರು ತಾವುದಾರ ಸ್ವಾಮಿ ಹೋ ಹೋ ಎಂದು ವಿಚಾರಿಸುವೆ. ಹೋ ಹೋ ಸಂಗೀತಗಾರರೇ, ಇವರಾದರೂ ಒಂದು ವೇಳೆ ವಿಚಾರ ಮಾಡಿದರೆ ವಿಚಾರ ಆಗಲಿಲ್ಲ.
ಹಾ.
ಇವರಾರು ಯಾವ ಭಾಗವತ?
ಅವರಾದರೂ ದೊಡ್ಡ ದೇವತಾ ಪುರುಷರಂತೆ ಕಾಣುವರು. ಇನ್ನೊಂದು ವೇಳೆದಲ್ಲಿ ಚೆನ್ನಾಗಿ ಬಿದ್ದಾವಳಿ ಹಾಕಿ ಮಾತಾಡಿಸುವಂತವನಾಗಲ್ಲ ಈ ಸುಂದರ ಸಾರಥಿ.
ಹೋ ಹೋ ಸ್ವಾಮಿ, ಚೆಲುವಿಕೆದಲ್ಲಿ ಚಂದ್ರನು, ಭೋಗದಲ್ಲಿ ಇಂದ್ರನು, ತ್ಯಾಗದಲ್ಲಿ ಕರ್ಣನು, ಪರಾಕ್ರಮೆಯಲ್ಲಿ ಪರಶುರಾಮನು, ಪ್ರತಿಜ್ಞೆಯಲ್ಲಿ ಭೀಷ್ಮನು, ನ್ಯಾಯದಲ್ಲಿ ಧರ್ಮನು, ಏಕನಿಷ್ಠೆಯಲ್ಲಿ ಶ್ರೀರಾಮಚಂದ್ರನು, ಭಕ್ತಿಯಲ್ಲಿ ಬಳನವರತ್ತ ಖಚಿತವಾದ ಮಂಟಪದಲ್ಲಿ ಬಂದು ಕುಳಿತವರು ತಾವುದ ರಾಜ ರವಿಕೋಟಿ ತೇಜ.
ಬಲೈಯಲೈ ತಟ್ಟ ತಡನೆ ಪಡವಿಯೋಳು ಪಡಮುಡಿಯುತ್ತ ಅಡೆಗಡೆ ಜೋಡಿಸಿ ಒಡನಾಡಿನವಂತೆ ಕಡಲೊಳು ಮುಳುಗಿತ್ತ ಪಡವಿದರ ಎಡೆ ಒತ್ತಿ ಉದ್ದಂಡ ಬೆಡಗಮ್ಮ ತೋರಿ ತಡಿಯದ ಸಭೆಯೊಳಗೆ ಬಂದವರಿಗೆ ದಾರೆಂದು ಕೇಳುವ ನೀನು ದಾರು ಸೇವಕ ಭಯತಣ ಪಾವಕ.
ಹಾ ಹಾ ಹೋ ಹೋ ದೇವ, ನಾನು ದಾರೆಂದರೆ ಪದರದ ಪರರಿಸಿ ಸದರರಿಗೆ ನಿಂತು ನಯ ವಿನಯದಿಂದ ಪರಮ ಪೂಜ್ಯರೇ ತಾವುದಾರೆಂದರೆ ತಮ್ಮ ನಾಮಗಾಯನವನ್ನು ಕೇಳುತ್ತಿರುವ ನನಗೆ ಸುಂದರ ಸಾರಥಿ ಸಾರಥಿ ಎನ್ನುವರು.
ಹಾ ಶಹಬ್ಬ
ತಾವುದಾರ್ ದೇವ ದಿವ್ಯ ಪ್ರಭಾವ.
ಬಲೈಯಲೈ ಸಾರಥಿ ನಾನು ದಾರೆಂದರೆ ಕಂಡ ಪರಶಿವನ ಉದ್ದಂಡ ಕರುಣಂ ಪಿಡಿದು ಮಂಡಲದೋಳು ಉಲ್ಲಾಸದಿಂದ ಕಂಡ ಕಡೆಗೆ ಅಡ್ಡಾಡಿ ಬ್ರಹ್ಮಾಂಡ ಕಟಬಮ್ಮು ಒಡೆ ಒಡೆದು ನಿರ್ಭೈತ್ಯದ ಚೆಲ್ಲಾಡಿ
ಅದೇ ಕೇಳಿದ ನೋಡ್ರಿ. ಹಾ ಶಬ್ಬಾಷ್.
ಸಾರಥಿ ಮದಂತ ಗಿರಿಗಳಲ್ಲಿ ಅರಿಯಾಗಿ ಕರದಲ್ಲಿ ವಜ್ರವೈದನ್ನು ಪಿಡಿದು ಪರ್ವತಗಳ ರೆಕ್ಕೆಯನ್ನು ಮಿಕ್ಕಿ ನಾತ್ರ ಸಮುದ್ರ ಪಾಲ ಮಾಡುತ್ತ
ಹಾ ಹೌದು ನೋಡ್ರಿ.
ಇದರಂತೆ ಜಂಬುಸುತರಾದ ಜಗಂಭೀತಿ ದೈತ್ಯವನಕ್ಕೆ ಹಿತೇಶನಾಗಿ ಮಾರಾಂತ ಬರುವ ರಕ್ಕಸರನ್ನು ಮುರಿದೊಕ್ಕಲಕ್ಕೆ ದೈತ್ಯಾಂತಕ ನೆನೆಸಿ ಸೃಷ್ಟಿಯೊಳು ಯಾರಿಗಿಲ್ಲದ ಅಷ್ಟೈಶ್ವರ್ಯಕ್ಕೆ ಕರ್ತನಾಗಿ ಮೆರೆಯುವ ಸ್ವರ್ಗಾಧಿಪತಿ ದೇವೇಂದ್ರ ಭೂಪಾಲನೆಂದು ತಿಳಿಯಲ ಸಾರಥಿ ಸಾರು ಸಾರಿಯನ್ನು ಕೀರತಿ.
ಹಾ ಹೌದು ನೋಡ್ರಿ. ಹಾ ದೇವೇಂದ್ರ ಭೂಪಾರಾದರೆ ಬಹಳ ಸಹಜವಾಯ್ತು, ಅಲ್ಲೇ ಮೋರ್ತಾರೆ.
ಹೋ ಹೋ ಎಂದು ವಿಚಾರಿಸುವೆ. ಹೋ ಸಂಗೀತಗಾರರೇ, ಇವರಾದರೂ ದಾರಿವರು ದಾರಿಲ್ಲ.
ಹಾ
ಒಂದು ವೇಳೆ ಎರಡು ವೇಳೆಯಲ್ಲಿ ಮಾತಾಡ್ಸರೇ ಮಾತಾಡಲ್ಲರು.
ಹಾ
ಇವ್ರ್ಯಾರು ಯಾವ ಭಾಗ್ಯವಂತ?
ಅವರಾದರೂ ರಾಜ್ಯಸ್ತ್ರೀಯರಂತೆ ಕಾಂಬುವರು. ಇನ್ನೊಂದು ವೇಳೆದಲ್ಲಿ ಚೆನ್ನಾಗಿ ಬಿರ್ದಾವಳಿ ಹಾಕಿ ಮಾತಾಡಿಸುವಂತವನಾಗಲ್ಲ ಈ ಸುಂದರ ಸಾರಥಿ.
ಹೋ ಅಮ್ಮ ಜನನಿಯೇ, ನೀರವೇ ನಿಲುಕಿಲಿಸುವ ಜಗದ ಮೋಹಿನಿ ರೂಪವ,
ಚಪ್ಪಾಶ್.
ಜರಿಸಿದ ರಾಜೋಗಕ್ಕೆ ಶೌರ್ಯ ಮಸ್ತಕವ, ಮೂಲ ಇಲ್ಲದ ಮೋಕ್ಷವ ಮೂಗಿನಲ್ಲಿಟ್ಟು ಒಪ್ಪುವ, ಸಾಲು ಕರ್ಣದಿ ಬುಗುಡಿ ಭೈರವ, ಮುತ್ತಿನ ಸೋಲವ ಗೊಂಚಲವ ಲೋಲದಿ ಹಾರವ, ಸಂಪಿಗಿ ಸೇವಂತಿಗಿ ಶಾವಂತಿಗಿ ಚಲುವಾದ ಇರುವಂತಿಗಿ ಪಾರಿಜಾತ ಮೊದಲಾದ ಹಾರ ಕೊರಳಲ್ಲಿ, ವಾರಿನೋಟದ ಶೌರ್ಯ ನಿನ್ನ ಮುಡಿಯಲ್ಲಿ, ಪರಿಪರಿ ಒದ್ದಾಡು ಕಂಟಿಯಲ್ಲಿ, ಬಿರಿಯಾದ ವಂಕಿಗಳು ನಿನ್ನ ತೋಳದಲ್ಲಿ, ಸರಿಯಾದ ಪೈಜಮ ಪೆಲ್ಯ ನಿನ್ನ ಅಡಿಯಲ್ಲಿ, ದೊರಪಂಪಿನಂತೆ ಸರಸ್ವತಿ ಸೂಚಿಸುವ ಪರ ಸಂತೋಷದಿ ಮಾತವ, ಬಿರುಸಾದ ಅರಸರ ಮನ ಹರ್ಷ ಮಾಡುವ ದರ್ಶನದಿ ಮೂರ್ಛಿಸಿಕೊಳ್ಳುವ ನಿನ್ನ ಸೌಂದರ್ಯವು ನಾ ಎಟ್ಟಂತ ವರ್ಣಿಸಲಿ.
ಆ
ಈ ಬಾಲಕನ ದೀನ ಸಲ್ಲಿಗೆ ನೆಲಿದು ಕಲ್ ಕಲನೆ ಮಾತಾಡಬೇಕು ಜನನಿ ಕಲಹಂಸಗಮನಿ.
ಎಲ್ಲೋ ಅಪ್ಪಯ್ಯ, ಆನಂದದಿಂದ ಬಂದವರಿಗೆ ದೊಂತ ಕರಗಳನ್ನು ಜೋಡಿಸಿ ಸಿರಬಾಗಿ ವಂದಿಸಿ ಮಂದಿಸ ಮಿದನಾಗಿ ಮಧುರ ಭಾಷೆಗಳನ್ನಾಡುತ್ತಾ ನಯ ಭಯದಿಂದ ರಮ್ಯವಾಗಿ ವೈಯಾರಂ ತೋರುತ್ತಾ ಬಂದವರು ದಾರೆಂದು ಕೇಳುವ ನೀನು ದಾರು ಕಂದ ಎನ್ನ ಮನಕ್ಕೆ ಆನಂದ.
ಹಾ ಹಾ ಶಬ್ಬಾಷ್. ಹಾ ಹಾ ಹೋ ಅಮ್ಮ ಜನನಿಯೇ, ನಾನು ದಾರಂದರೆ ಸ್ವನಿಗೆ ಸಿದ್ದಕ್ಕನ ಮೊಮ್ಮಗಳ ತುಪ್ಪದವರು ತಿಪ್ಪಕ್ಕ, ತಿಪ್ಪಕ್ಕನ ಮೊಮ್ಮಗಳ ಬಡಿಗರ ಬಸಕ್ಕ. ನನ್ನ ಆವಭಾವ ಶುಭ್ರ ವಿಲಾಸಗಳ ನೋಡಿ ಗಮಕದಿಂದ ಬಂದು ಮನ್ನಿಸಿ ಮನೆಯೊಳಗೆ ಕರೆದೊಯ್ದು ಕೂಡಿಸ್ತಿರಲಾಗಿ ಅವಾಗ ಗಚ್ಚಿನ ಮಠದ ಹುಚ್ಚಪ್ಪನವರು ಬಂದು ಸೈ ಬುದ್ಧಿಗೇಡಿ ಅಂದು ಬುದ್ಧದ ಮೇಲೆ ಮೂರೇಟು ಗುದ್ದಿ ಬುದ್ಧಿವಂತ ಸಾರಥಿ ಅಂತ ಹೆಸರಿಟ್ಟಿರುವರು. ತಾವುದಾರು ಜನನಿ ಕಲಗಂಸಗ ಮನಿ.
ಅಪ್ಪ ಸಾರಥಿ, ನಾನು ದಾರೆಂದರೆ ಅಗಣಿತವಾದ ಮಹಾಪುಣ್ಯಗಳನ್ನು ಮಾಡಿ ಮುಕ್ಕಣ್ಣನ ಕಡೆಯಿಂದ ಹಣೆ ಮಾಡಿ
ಹಾ ಹಾ ಕತೆ ಕೇಳಿದವ್ರು. ಶಬ್ಬಾಷ್.
ಸಿದ್ಧಿಗಳನ್ನು ಪಡೆದು ದೇವೇಂದ್ರನ ಸಾಮ್ರಾಜ್ಯದೊಳು ಪ್ರಯತ್ನ ತರ ಹದಿನಾಲ್ಕು ರತ್ನಗಳಲ್ಲಿ ಸಿರೂರು ರತ್ನವೆನಿಸಿ ಸಮಕಳ ಸಂಪತ್ತಿನೊಡಗೂಡಿ ಸ್ವರ್ಗ ಮೃತ್ಯ ಪಾತಾಳ ಮೂರು ಲೋಕಾಂಗಗಳಲ್ಲಿ ಚಲಿವಿರೋಳ ಮಿಗಿಲೆಬಿಸಿ ಈ ಜಗತ್ತು ತುಂಬ ವೇಷ ಶಿರೋಮಣಿ ರಂಭಾದೇವಿ ಎಂದು ತಿಳಿಯಪ್ಪ ಸಾರಥಿಯೇ.
ಹಾ ಹಾ ಶಬ್ಬಾಷ್. ಶಬ್ ರಂಭಾದೇವಿ ಆದ್ರೆ ಬಹಳ ಸಹಜವಾಯಿತು, ನಮಗಾರು ತಿಳಿದು ಬಂತು ಮತ್ತು ಕುಳಿತಂತ ಅಲ್ಲೇ ಮುಹೂರ್ತವಾಗ್ರಿ.
ಮುಹೂರ್ತ ಮಾಡಂತ.
ಹೋ ಸಂಗೀತಗಾರರೇ, ಇವರಾದ್ರೆ ದಾರಿರುವರು ದಾರಿಲ್ಲ.
ಆ
ಒಂದು ವೇಳೆ ಎರಡು ವೇಳೆಯಲ್ಲಿ ಮಾತಾಡ್ತಾರೆ ಮಾತಾಡಲ್ಲರು.
ಅವರಾದರೆ ದೊಡ್ಡ ರಾಜರ ಶ್ರೀ ಅಂತ ಕಾಣುವರು. ಇನ್ನೊಂದು ವೇಳೆಯಲ್ಲಿ ಬಿರುದಾವಳಿಯಾಗಿ ಮಾತಾಡಿಸುವಂತನಾಗಲೇ ಸುಂದರ ಸಾರಥಿ.
ಹೋ ಅಮ್ಮ ಜನನಿಯೇ, ಗುಂಡಬಾರಿ ಹಣ್ಣು ಚಂದ, ಗುಲಗಂಜಿ ಬಣ್ಣ ಚಂದ, ಸಹರ್ಸಿರೆ ಗ್ವಾಡ್ ಚಂದ, ಬಾರ್ಸಿರೆ ನಗಾರ್ ಚಂದ, ಹಾರಿಸಿದ್ರೆ ಪಾರಿವಾಳ ಚಂದ, ಸಹಾದಗರದ ಹೆಣ್ಣು ಚಂದ, ಹರ್ಯಾದ ಹುಡುಗಿ ಚಂದ, ತರ್ಯಾದ ಬಡಿಗೆ ಚಂದ.
ಹಾ ಹೌದು ಹೌದು ನೋಡ್ರಿ. ಹಾ
ಒಳ್ಳೆ ಬಿರುಸಲು ಬಂದ ನಾರಿ ಅಂತ ಬಂದು ಕುಂತವ್ರು ತಾವುದಾರು ತಾಯಿ ಸೌಕ್ಷಪ್ರದಾಯಿ.
ಎಲ್ಲೋ ಅಪ್ಪಯ್ಯ ನಮ್ಮನ್ನು ಕೇಳುವಂತವನು ನೀನು ದಾರು ಬಾಲ ಶಾಂತ ಗುಣಶೀಲ.
ಹೋ ಅಮ್ಮ ಜನನಿಯೇ, ಎನಗೆ ಸುಂದರ ಸಾರಥಿ ಸಾರಥಿ ಅನ್ನವರು ತಾವುದಾರು ತಾಯಿ ಆದಿಶಕ್ತಿ ಮಾಯಿ.
ಅಪ್ಪ ಸಾರಥಿ ನಾನು ದಾರಂದರೆ ನಮ್ಮ ರಾಜ ಮಂದಿರವನ್ನು ಬಿಟ್ಟು ನೆರೆದಿರುವ ಸಭಾ ಮಂದಿರಕ್ಕೆ ಬಂದ ಕಾರಣವೇನೆಂದರೆ ಇರುವ ಜೈನ ಸಭಾ ಮಂದಿರ ಲಕ್ಷಾದಿ ಅನ್ಸಿ
ಹಾ ಅದೇ ಕೇಳಿದ್ರಿ. ಹಾ
ಇರುವ ಗಾಂಧಾರಿ ಮಧ್ಯದಿ ಓರ್ವಶದ ತಿಳಿಯಪ್ಪ ಸಾರಥಿ ಸಾಧಿಸನ ಪುರತೆ.
ಓ ಋಷಿ ಆದ್ರೆ ಬಹಳ ಸಹಜವಾಯ್ತು, ಅಲ್ಲೇ ಬರ್ತವಾಗ್ರಿ.
ಆ ಹೇ ರಂಭ ಓರೋಶರೇ,
ಹಾ.
ಪ್ರಾಣವಲ್ಲಭ.
ನಾರದ ಭೂಪರು ಬರುವಂತೆ ಕಾಣುವುದು.
ಹೌದೌದು ಪ್ರಾಣವಲ್ಲಭ, ಎದ್ದು ನಿಲ್ಲಬೇಕು.
ಆ ನಾರಾಯಣ ಹರಿ ಗೋವಿಂದ ಜಯ ಹರಿ ಗೋವಿಂದ ಜಯ ಹರಿ ನಾರಾಯಣ ಗೋವಿಂದ ಜಯ. ಹರಿನಾರಾಯಣ ಹರಿ ನಾರಾಯಣ ಹರಿ ಗೋವಿಂದ ಜಯ ನಾರಾಯಣ ಹರಿ ಗೋವಿಂದ ಜಯ ಹರಿ ನಾರಾಯಣ ಗೋವಿಂದ ಜಯ. ನಾರದ ಹರಿಯೇ ಜಗತ್ಪಾಲ ಸರಿಯೇ ನಾರದ ಹರಿಯೇ ಆ ಆ ನಾರದ ಹರಿಯೇ ಜಗಪಾಲ ಸರಿಯೇ ಪರಮಾನಂದನ ಗೋವಿಂದ ಜಯ ಪರಮಾನಂದನ ಗೋವಿಂದ ಜಯ.
ಹರಿನಾರಾಯಣ ದುರಿತ ನಿವಾರಣ ಹರಿನಾರಾಯಣ ಹರಿನಾರಾಯಣ ದುರಿತ ನಿವಾರಣ ಪರಮಾನಂದನ ಗೋವಿಂದ ಪರಮಾನಂದನ ಗೋವಿಂದ
ನಾರಾಯಣ ನಾರಾಯಣ.
ನಾರಾಯಣ ಹರಿ ಗೋವಿಂದ ಜಯ, ನಾರಾಯಣ ಹರಿ ಗೋವಿಂದ ಜಯ, ಹರಿನಾರಾಯಣ ಗೋವಿಂದ ಜಯ.
ನಾರಾಯಣ ನಾರಾಯಣ.
ನಾರಾಯಣ ಎಂಬ ನಾಮ ಪಾರಾಯಣ ಮಾಡುತ್ತ ಬರುವ ನಾರಾಯಣ ಮಹಾಮುನಿಗಳಿಗೆ ನಿಮ್ಮ ಪಾದಕ್ಕೆ ಈ ದೇವೇಂದ್ರ ಭೂಪಾಲನು ವಂದಿಸುತ್ತಾನೆ ಸ್ವಾಮಿ, ಚಿತ್ತೈಸಬೇಕು
ಅಷ್ಟೈಶ್ವರ್ಯ ಆಗಲಿ ದೇವೇಂದ್ರ ಗೋಪಾಲನೆ.
ಸ್ವಾಮಿ, ತಮ್ಮನ್ನು ವಿಚಾರಿಸಬೇಕೆಂಬ ಆಲೋಚನೆ ಆಗಿರೋದು. ಹೇ ನಾರಾಯಣ ಮುನಿಗಳೇ, ತಾವು ಅಪ್ಪಣೆ ಕೊಟ್ಟರೆ ನಾನು ಕೇಳಿಕೊಳ್ಳುವ ದೇವ ಮಾನಭಾವ.
ಶಬ್ಬ ಹ ಇದೇನು ದೇವೇಂದ್ರ ಭೂಪಾಲನೆ, ನಾನು ನಿಮ್ಮನಲ್ಲದೆ ಭಯವ್ಯಾರ್ಥಕ್ಕೆ ಕೇಳು ಕೇಳು.
ಹಾ, ಸ್ವಾಮಿ, ತಾವು ಎಲ್ಲಿಂದ ಬರಬೇಕಾಯಿತು?
ಅಪ್ಪ, ನಾನು ಮರ್ತ್ಯ ಲೋಕದಿಂದ ಬರುವುದಾಯಿತು
ಸ್ವಾಮಿ? ಆದರೆ ತಾವು ತ್ರಿಲೋಕ ಸಂಚಾರಿಗಳು, ಐವತ್ತಾರು ದೇಶದೋಳು ಮತ್ತಾರು ಬಲಾಢ್ಯರಿರೋರು, ರಾಜ ಸೌಭಾಗ್ಯ ಸಂಪತ್ತಿನೋಳು ಅತಿ ಶ್ರೇಷ್ಠರು ಯಾರಿರೋರು ಹೇಳಬೇಕು ದೇವ ಮಾನಭಾವ.
ಆ ಹೇ ದೇವೇಂದ್ರ ಭೂಪಾಲನೆ, ನಾನು ಆ ಹೇಳ್ತೀನಿ ಕೇಳುವಂತ ನಾವು.
ಹಾ, ಅದೇ ನಿರ್ವ ಚೆನ್ನಾಗಿ ಹೇಳುವಂತ ನಾವು.
ಕೇಳೋ ಸೋರ ಮೋಳೆ ಪುರಂದರ ಮೋಳೆ ಪುರಂದರ ಹೇಳುವೆ ನಿಮಗೆ ಮರ್ತ್ಯದ ದೇವರ ಕೇಳೋ ಸುರವರ. ಅದನ್ನು ಕೈ ಮ್ಯಾಗತ್ತೆ.
ನಾರಾಯಣ ನಾರಾಯಣ.
ಮೋಳೆ ಪುರಂದರ ಮೋಳೆ ಪುರಂದರ ಹೇಳುವೆ ನಿಮಗೆ ಮರ್ತ್ಯದ ದೇವರ ಕೇಳೋ ಸುರವರ.
ಹೇ ನಾರಾಯಣ ಮುನಿಗಳೇ,
ಮತ್ತ ಹೇಳ್ತೀರಿ ಕೇಳವಂತ ನಾವು.
ಅದೇನಿರುವ ಚೆನ್ನಾಗಿ ಹೇಳುವಂತನಾಗ್ರಿ.
ಈ ಸಮಯದೇ ಹೊಸದಿಯಳು ಮೀಸೋಪೋವ. ಈ ಸಮಯದೇ ಹೊಸದಿಯಳು ಮೀಸೋಪೋವ. ಕುರುಕ್ಷೇತ್ರ ಕಂಡೆನ ಬರದಿನ ಬಂದೆ ಕೇಳೋ ಸುರವರ.
ಹೇ ದೇವೇಂದ್ರ ಪಾಲರೇ,
ಹೇ ನಾರಾಯಣ ಮುನಿಗಳೇ,
ಮತ್ತಾದ್ರೂ ಹೇಳ್ತೀರಿ ಕೇಳವಂತ ನಾವು.
ಅದೇನಿರುವ ಚೆನ್ನಾಗಿ ಹೇಳುವಂತನಾಗ್ರಿ.
ದಶರಾಷ್ಟ್ರ ಪೋತ್ರನ ಜೊತೆಯಾಗಿ ರೂಪನ. ದಶರಾಷ್ಟ್ರ ಪುತ್ರನ ಜೊತೆಯಾಗಿ ರೂಪನ.
ಹೇ ಮುನಿವರ್ಯಗಳೇ, ಅದೇನಿರುವ ಚೆನ್ನಾಗಿ ಹೇಳುವಂತನಾಗ್ರಿ.
ಸತತ ದುಷ್ಟಾಲೋಕ ಎನಿಸುವದಯ್ಯ ಕೇಳೋ ಸುರವರ.
ನಾರಾಯಣ ನಾರಾಯಣ.
ಚಿಂತೆಯೊಳಿರೋವ ಕೊಂತಿತನೋ ಬಾವ. ಚಿಂತೆಯೊಳಿರೋವ ಕೊಂತಿತನೋ ಬಾವ. ಕಾಂತು ಮದನರೇವಣ ಸೇದ ಕಾಯುವನೋ ಕೇಳೋ ಸುರವರ.
ಹೇ ದೇವರಾಜರೇ,
ಹೇ ನಾರಾದ ಮುನಿಗಳೇ,
ಮತ್ತ ಹೇಳುವುದು ಕೇಳು.
ಅದೇನಿರುವ ಚೆನ್ನಾಗಿ ಹೇಳುವಂತನಾಗಿರು.
ಮೋಳೆ ಪುರಂದರ ಮೋಳೆ ಪುರಂದರ ಹೇಳುವೆ ನಿಮಗೆ ಮಾರ್ಗದ ವಿಧಾನ ಕೇಳೋ ಸುರವರ.
ಹೇ ದೇವೇಂದ್ರ ಭೂಪಾಲರೇ,
ಹೇ ನಾರಾದ ಮುನಿಗಳೇ,
ಲೋಕಾದಿಗಳ ನವಲೋಕ ಸುತ್ತಿಸ ಬರುವುದಲ್ಲಿ ದುರ್ಯೋಧನ ಹೆಸರಿಗೆ ಎಣಿಕೆವಿಲ್ಲವೇ?
ಶಪ್ಪ
ಕರ್ಣ ಭೀಷ್ಮ ದ್ರೋಣಾದಿಗಳು ಸದಾ ಅವನ ಅಪ್ಪಳಂತೆ ನಡೆದುಕೊಳ್ಳುವರು.
ಹಾ ಶಪ್ಪ
ಅಯ್ಯ ಪುರಂದರ,
ಹೇ ಮುನಿವರ್ಯಗಳೇ,
ಆ ದುಷ್ಟನ ಸಂಚಿತ ಪುಣ್ಯವು ಎಷ್ಟಿರುವುದು?
ಶಪ್ಪ
ಶಿವ ಶಿವ, ಈ ಸದ್ಯಕ್ಕೆ ಈ ಈತನು ಉದ್ಧಾಟಾಗಿದವನು.
ಹಾ
ಭೂಮಿಗಳು ಪ್ರಾಕರಿಮೆಗಳು ಅನ್ನಬೇಕಾದರೆ ಬ್ರಹ್ಮಾದಿಗಳು ಅಸಜ್ಜರಾದರು.
ಹಾ ಹಾ
ಭೀಮು ನಿನ್ನ ಸುತ ಪಾರ್ಥನು ಇರುವುದು ಧರ್ಮಾದಿಗಳೇ ಕರದೆ ಮಾತಾಡತಕ್ಕದೆ.
ಹಾ ಶಪ್ಪ
ಧರ್ ಧರ್ಮರಾಜನ ಸದ್ಧರ್ಮಕ್ಕೆ ಎಣಿಕೆಯಿಲ್ಲವೇ?
ಹಾ
ಆ ಕುಲ್ಲ ಕೌರವರನ್ನು ಧರ್ಮರಾಜನ ತಲೆಯಲ್ಲಿ ಕಲ್ಲುವನ್ನು ಹಾಕಿರಪ್ಪ.
ಹಾ ಶಪ್ಪ
ಧರ್ಮವೇ ಜಯ ಎಂದು ಸುಮ್ಮನೆ ಕೂಡುವನು.
ಹಾ
ಬಲ್ಲಿದಾದ ಭೀಮಾರ್ಜುನನು ಅಣ್ಣನ ಅಪ್ಪಣೆ ತಪ್ಪಬಾರದೆಂದು ಒಪ್ಪಿಕೊಂಡು ಕೈ ಕಟ್ಟಿ ಮುಪ್ಪಿನವರಂತೆ ಕೈ ಕಟ್ಟಿ ಕುಂದ್ರು ಇಂದ್ರ ಭೂಪಾಲನೆ.
ಹಾ ಏನಯ್ಯ ನಾರಾದ ಮುನಿಗಳೇ, ಬೆಣ್ಣೆಯಂತೆ ಇರುವ ಮಹಾಪುಣ್ಯಶಾಲಿಗಳಾದಂಥ ಧರ್ಮಾದಿಗಳ ಸ್ಥಾನವನ್ನು ಬಿಟ್ಟು ಆ ಕುನ್ನಿಕ್ಕವರವರ ಅನ್ನಕ್ಕೆ ಮಾನ್ಯತೆ ಕೊಟ್ಟು ಅನ್ನದಾಸೆಗೆ ಮುದಿ ಹೋದ ಭೀಷ್ಮ ದ್ರೋಣ ಹುದರರಿಗೆ ಬುದ್ಧಿಲ್ಲದವೈತೆ.
ಶಪ್ಪ ಹ್ಮ್ ಶಪ್ಪ.
ಬಲಾಢ್ಯ ಬಲರಾಮನು ಕುಂಬಳ ರಾಮನಾದನೆ. ಕಂಡನ ಸುತ ಪಾರ್ಥ ಮಾರ್ತಾಂಡ ಸುತನ ಭೀತಿಗೆ ಗಾಂಡಿವೆನಿಸಿದನೆ.
ಯಪ್ಪ.
ಭಯಂಕರ ಭೀಮನು ಶೌರ್ಯ ಅಡಗಿತೆ. ಪಾಂಡವರ ಹೀನ ಸ್ಥಿತಿಯನ್ನು ಕಂಡು ಪುಂಡಲಾಕ್ಷ ಶ್ರೀಕೃಷ್ಣನಿಗೆ ಇದು ಸಹಿಸಿತೆ. ಒಳ್ಳೆಯದು ನಾರಾದರೆ ಮತ್ತೇನಿರುವುದು?
ಹಾ, ಇನ್ನೊಂದು ನೆನಪವಾಯಿತು.
ಶಪ್ಪ.
ಈ ಭೂಮಂಡಲ ಪ್ರಳಯ ಆದರೂ ಪಾಂಡವರು ಎಂದಿಗನ ಮರ್ತಾರೇನು?
ಹಾ ಹಾ
ಗಾಂಡಿವದಾದ ಪಾರ್ಥನು ಕೌರವರ ಅಂಶಕ್ಕೆ ಇನ್ಯಾವ ರೀತಿ ದಾಳಿ ತರಲೆಂದು ಚಿಂತಿಸುತ್ತಿರುವಾಗ ಭಕ್ತ ವಾತ್ಸಲ್ಯ ಶ್ರೀಕೃಷ್ಣನಮ್ಮ ಬಂದು ಅರ್ಜುನನಿಗೆ ಉಪದೇಶಿಯನ್ನು ಹೋದವನು.
ಹಾ ಶಪ್ಪ. ಹಾ ಹಾ
ಆಹಾ, ಮತ್ತೊಂದು ನೆನಪವಾಯಿತು.
ಶಪ್ಪ.
ಏ ಇಂದ್ರ ಭೂಪಾಲನೆ,
ಏ ನಾರಾದ ಮುನಿಗಳೇ,
ನಿನ್ನ ಸುತ ಪಾರ್ಥನು ಇಂದ್ರಕೀಲ ಪರ್ವತದಲ್ಲಿ ಚಂದ್ರ ನಾಮವನ್ನು ಮೋಲಿಯನು ಸಾಂದ್ರವಾದ ಪಠಿಸುತ್ತ
ಹಾ ಹಾ ಹಾ
ಮೋಘ್ರ ತಪಸ್ಸಿನ ಮಾಡುವರು.
ಶಪ್ಪ.
ಪಾಂಡುಸುತನನ್ನು ಧಡಮ ಕಂಡು ಬರಬೇಕೆಂದು ಖಂಡಪರ ಶಿವನ ಅವತಾರದಲ್ಲಿ ಮೋಕಾಸುರವರ ನೇಮದಿಂದ
ಹಾ ಶಬ್ಬ.
ನಿನ್ನ ಸುತ ಪಾರ್ಥನು ಅಂಜನದ ಸಂಜನಾದ ನಾಮಸುಖವನು
ಹಾ ಹಾ
ನಿರಂಜನ ಮೂರ್ತಿಯನ್ನು ದಮ್ಮಿಗೆ ತಂದ ಕಾಣವೇನು.
ಶಬ್ಬ.
ಬುಷ್ಯಗುಣ ಫಾಲ್ಗುಣವನನು ಭುಜಬಲ ಧೈರ್ಯಕ್ಕೆ ಮೆಚ್ಚಿ ಶಿವನಿನ ಇಷ್ಟ ಏನಿದೆ ಕೇಳಿದವನು.
ಹಾ ಹಾ
ಆಗ ಅರ್ಜುನನು ಶಿವನ ಪಾದಕ್ಕೆ ಪಕ್ಕನೆ ವಂದನ ಮಾಡಿದನು.
ಶಬ್ಬ.
ತ್ರಿಪುರ ತ್ರಿಪುರ ಸಂಹಾರ ಪಾಶುಪಶತ್ರ ಬಾಣವನು ಕೊಡು ಅಂದು ಕೇಳಿದನು.
ಹಾ ಹಾ
ತಕ್ಷಣದಲ್ಲಿ ಪಕ್ಷನ ಬಾಣವನ್ನು ಇಟ್ಟು ಹಾದವನು.
ಶಬ್ಬ.
ಅಯ್ಯ ದೇವೇಂದ್ರನೇ,
ಹೇ ನಾರಾದ ಮುನಿಗಳೇ,
ಇಂದ್ರ ಜನನು ಎಷ್ಟೊಂದು ಕೊಂಡಾಡಲಿ.
ಶಬ್ಬ.
ಆಹಾ, ಇಂಥ ಕದನ ಸಂಭ್ರಮವು ಆನಂದ ದಿವಸ ಒಂದು ದಿವಸ ಆದರೆ ನೀನು ನೋಡಲಿಲ್ಲ.
ಶಬ್ಬ.
ಇದು ನಿನ್ನ ರೀತಿ, ನಿನ್ನ ಸೌಭಾಗ್ಯವೇ.
ಹಾ ಶಬ್ಬ.
ಸರ್ವತಾ ನಿಲ್ಲವಾದು ಸಾಕು ಸಾಕು.
ಮಂದ ಭಾಗ್ಯದವರು.
ಹೇ ದೇವೇಂದ್ರ ಭೂಪಾಲನೆ, ಎಂತ ಇಂಥ ಮಂದ ಭಾಗ್ಯವರು ಎದುರಿಗೆ ಎಲ್ ಎಂದಾದರೂ ನಿಂದಿರಬಾರದು, ಸರ್ವತಾ ನಿಲ್ಲಬಾರದು.
ಹೇ ನಾರಾದ ಮುನಿಗಳೇ, ಶಬ್ಬ. ಹಾ
ಒಳ್ಳೆಯದು ಅರ್ಜುನ ಕರೆಸಿಕೊಂಡೆಯ.
ಹಾ.
ಆಹಾ, ಅಷ್ಟ ನಿನ್ನ ಐಶ್ವರ್ಯ ಮದ ನೋಡೋಣ ನೋಡೋಣ.
ಏನಯ್ಯ ನಾರಾದರೆ ಕೋಪವೇ ತಕ್ಕೆ.
ಚಪ್ಪ.
ನಿಮ್ಮ ಮಾತು ಕೇಳುವರಲ್ಲಿ ಎನ್ನ ಕರಳಾದಿಗಳ ಸೋತು ಕರಳುಗಳು ಬಹು ಆನಂದವಾದವು, ಬಹು ಆನಂದವಾದವು.
ಆ.
ಬಿಂಬಾದರ ಮುಂಭಾಗದಲ್ಲಿ ಜಂಬಾರಿಸುತ್ತನ ಕೈ ಸಾಗಿತೆ.
ಚಪ್ಪ.
ಶಬ್ಬ ಶಬ್ಬ ಶಿವಜ್ರಾವಿದನು ನನ್ನ ಹೆಸರು ಕೇಳಿದನೆ.
ಆ.
ಆ ಮಗನ ಮುಖವು ಯಾವಾಗ ನೋಡಲೆಂದು ಚಿಂತೆಯಾಗಿರುವುದು. ಎಲೈ ಸಾರಥಿ, ಮರ್ತ್ಯಲೋಕದಲ್ಲಿರುವ ಅರ್ಜುನನನ್ನು ಅತಿ ಜಾಗ್ರತೆಯಿಂದ ಕರೆಸುವಂತನಾಗು.
ಹಾ, ಏನು ಚಿಂತಿಲ್ಲ ಕರ್ತೇವ್ ತೋರಿ.